ಅದಕ್ಕೆ ಪೊಟ್ಯಾಟೊ ಹಾಕ್ಕೊಂಡು ಖಾರದ ಪುಡಿ ಹಾಕೊಂಡು ತಿನ್ನಬೇಕು.
Hello, welcome back to SowmyaPrakash family vlogs. ಇವತ್ತಿನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಫ್ರೀ ಇದ್ದಾಗ ನಾನು ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಅಮ್ಮ ಮನೇಲಿದ್ದಾಗ ಅಮ್ಮ ಫ್ರೀ ಇದ್ದಾಗ ಮಾಡ್ಕೊಳ್ತಾ ಇರ್ತಾರೆ. ಇವತ್ತು ಹೊರಗಡೆ ಹೋಗ್ತಿದ್ವಲ್ಲ, ಹೊರಗಡೆ ಹೋದಾಗ ಆಲ್ಮೋಸ್ಟ್ ನಾನೇ ವ್ಲಾಗ್ ಶೂಟ್ ಮಾಡೋದು, ಆದ್ರಿಂದ ನಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೆಟ್ರೋಗ್ ಬಂದಿದ್ದೀವಿ ಗ್ರಾಸರಿ shopping ಅಂತ. ಆಲ್ಮೋಸ್ಟ್ ನೀವು ಅನ್ಕೊಬೋದು ಬರೀ shopping shopping ಅಂತ. ಇಲ್ಲ, ನಾವು ವ್ಲಾಗ್ಸ್ ನ ತುಂಬಾ ಲೇಟ್ ಆಗಿ ಅಪ್ಲೋಡ್ ಮಾಡೋದ್ರಿಂದ ನಿಮ್ಗೆ ಹಂಗ ಅನ್ಸುತ್ತೆ ಅಷ್ಟೇ. ನಂಗೆ ಇವತ್ತು ಟ್ಯೂಷನ್ ಹೋಗ್ಬೇಕಿತ್ತು ಕೂಡ, ಆದ್ರೆ ಗೊತ್ತಿಲ್ಲ ಅದೇನೋ ಬೇಗ ಬೇಗ shopping ಮಾಡಿ ಹೋಗ್ಬಿಡೋಣ ಅಂತ ಅನ್ಕೊಂಡಿದ್ದು. ಗ್ರೂಪ್ ಅಲ್ಲಿ ಟ್ಯೂಷನ್ ಇಲ್ಲ ಅಂತ ಮೆಸೇಜ್ ಬಂತು. ಖುಷಿ ಆಯ್ತು ಅಂತ ಏನಲ್ಲ, ಬಟ್ ಇನ್ನೊಂದ್ ಸ್ವಲ್ಪ ಹೊತ್ತು ಜಾಸ್ತಿ ಓಡಾಡ್ಕೊಂಡ್ ಬರ್ಬೋದು ಅಂತ ಅನ್ಕೊಂಡ್ವಿ. ಅಕಸ್ಮಾತ್ ಟ್ಯೂಷನ್ ಇದ್ದಿದ್ರೆ ಸ್ವಲ್ಪ ಗ್ರಾಸರಿ ಬಿಟ್ಟು ಇನ್ನೇನು ಶಾಪ್ ಮಾಡಕ್ ಆಗ್ತಾ ಇರಲಿಲ್ಲ. ಇವಾಗ ಒಂದ್ ಸ್ವಲ್ಪ ಏನೋ ನನ್ಗೆ ಸ್ನಾಕ್ಸ್ ಆಗಿರ್ಲಿ ಅಥವಾ ಸ್ಕಿನ್ ಕೇರ್ ಏನಾದ್ರು ಬೇಕೋ ಅದೆಲ್ಲ ಶಾಪ್ ಮಾಡಿದ್ವಿ. ನಾನು ಒಳಗೆ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ ಆಗೋದಿಲ್ಲ, ಯಾಕಂದ್ರೆ ಸ್ವಲ್ಪ ನಂಗೆ ಶೈ ಅನ್ಸುತ್ತೆ ಇನ್ನ. ಬಟ್ ಸ್ಟಿಲ್ ನೆಕ್ಸ್ಟ್ ಬರ್ತಾ ವಿಡಿಯೋಲಿ ಸ್ವಲ್ಪ ಟ್ರೈ ಮಾಡ್ತೀನಿ ಜಾಸ್ತಿ ಹೊರಗಡೆ ಎಲ್ಲ ವಿಡಿಯೋಸ್ ಮಾಡೋದಕ್ಕೆ. ನಾನು ಓಕೆ ಓಕೆ, ಬಟ್ ನಮ್ಮಮ್ಮ ನನ್ಗಿಂತ shy person, so video shoot ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಸ್ವಲ್ಪ ನಮ್ಮಮ್ಮಂಗೆ ಹೆಲ್ಪ್ ಮಾಡ್ಬೇಕಿತ್ತು, ಅಲ್ಲಿ ಯಾವ ರೋ ಅಲ್ಲಿ ಏನೇನಿದೆ ಹಂಗೆ ನೋಡ್ಕೊಂಡು ಓಡಾಡ್ಬೇಕಲ್ಲ, ತುಂಬಾ ದೊಡ್ಡದು, ಅದಕ್ಕೆ ಓಡಾಡ್ಕೊಂಡು ಹಂಗೆ ವ್ಲಾಗ್ ಮಾಡೋದೇ ಮರ್ತೋದೆ. ನಮ್ಮ ಮನೇಲಿರೋ ಮಗು ಜಾನ್ಸನ್ಸ್ ಬೇಬಿ ಸೋಪ್ ತಗೊಂಡಿದೆ. ನನ್ ತಂಗಿ ಅವಳು ಹೀಗೆ ಈ ಜಾನ್ ಸೋಪ್ ಅಂತ ಅಲ್ಲ, ಎಲ್ಲೋದ್ರೂ ಒಂದ್ ಸ್ವಲ್ಪ ಈ ತರ ಪಿಂಕಿಶ್ ಮತ್ತೆ ಕಿಡಿಶ್ ಥಿಂಗ್ಸ್ ನೇ ತಗೊಂತಾಳೆ. ಬಾಟಲ್ ಅಂತೂ ನಮ್ಮ ಮನೇಲಿ ಒಂದು ತುಂಬಾನೇ ಇದೆ. ಬಾಟಲ್ ಕಲೆಕ್ಷನ್ ಆಗಿರ್ಬೋದು, ಹೊಸ ಹೊಸ ಸೋಪ್ ಟ್ರೈ ಮಾಡೋದಾಗಿರ್ಬೋದು, ಅಥವಾ ಹೀಗೆ ಏನಾದ್ರೂ ಒಂದು ತಗೊಂತಾನೆ ಇರ್ತಾಳೆ ಎಲ್ಲಾರು ಹೊರಗಡೆ ಹೋದಾಗ. ಟಾಯ್ಸ್ ಒಂದ್ ಸದ್ಯಕ್ಕೆ ಈಗಿಲ್ಲ, ನೆಕ್ಸ್ಟ್ ಅದ ಕ್ರೇಜ್ ಬಂದ್ಬಿಡುತ್ತೇನೋ. ಮೆಟ್ರೋ ಇಂದ ಬರ್ತಾ ಪೂರಿ ತಂದಿದ್ವಿ, ಅದು ready to fry puri. So ಅದ್ರಿಂದ ಗೋಲ್ಗಪ್ಪ ಮಾಡೋಣ ಅಂತ ಅನ್ಕೊಂಡ್ವಿ. ಬರೇ ಗೋಲ್ಗಪ್ಪ ಅಲ್ಲ, ಗೋಲ್ಗಪ್ಪ ಚಾಲೆಂಜ್, ನಾನು ನಮ್ಮಮ್ಮ ಚಾಲೆಂಜ್ ಮಾಡೋಣ ಅಂತ ಅನ್ಕೊಂಡ್ವಿ. ಸೊ ಅದ್ರ ರೆಸಿಪಿ ಕೂಡ ಇಲ್ಲಿದೆ, ನೀವು ನೋಡ್ಬೋದು.
ಪೀಸ್ ತೊಗೊಂಡಿದ್ದೀನಿ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ, ಪುದೀನ, ಕೊತ್ತಂಬರಿ ಇಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಮಸಾಲೆಗಳನ್ನ ಯೂಸ್ ಮಾಡ್ತೀನಿ. ಯಾವುದು ನಾನಿಲ್ಲಿ ಪಾನಿಪುರಿ ಮಸಾಲ, ಆಮ್ಚೂರ್ ಪೌಡರ್, ಚಾಟ್ ಮಸಾಲ. ಇದರಲ್ಲಿ ನಿಮಗೆ ಇವೆರಡು ಆಪ್ಷನಲ್, ನೀವು ಬರೆಯಬೇಕಾದ್ರೆ ಚಾಟ್ ಮಸಾಲಾನ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಮೂರನ್ನು ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಪಾನಿ ರೆಡಿ ಮಾಡಿ ಆದಮೇಲೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಸೊ ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ನಾವು ಆಮೇಲೆ ನೀರು ಹಾಕೋದ್ರಿಂದ ಇವಾಗ ನಾನು ಚಿಕ್ಕ ಮಿಕ್ಸಿನ ತೊಗೊಂಡಿದ್ದೀನಿ.
ಸೊ ಈಗ ಇದನ್ನು ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಈಗ ನೀಟಾಗಿ ಇದನ್ನು ಫಿಲ್ಟರ್ ಮಾಡ್ಕೊತಿದ್ದೀನಿ. ಫಸ್ಟು ಈಗ ಪೇಸ್ಟ್ ಥರ ಇದೆಯಲ್ಲ, ಇದನ್ನೇ ಫಿಲ್ಟರ್ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಫಿಲ್ಟರ್ ಮಾಡ್ಕೊತೀನಿ. ಸೊ ಈಗ ಇದಕ್ಕೆ ನಾನು ನೀರನ್ನ ಹಾಕ್ಕೊತೀನಿ. ನೀಟಾಗಿ ಇದನ್ನು ಒಂದು ರೌಂಡು ಶೇಕ್ ಮಾಡ್ಕೊಂಬಿಟ್ರೆ ಮುಗೀತು. ನಂಗೆ ಸ್ವಲ್ಪ ಇನ್ನೂ ತೆಳ್ಳಗೆ, ಅಂದರೆ ಜಾಸ್ತಿ ಸ್ಟ್ರಾಂಗ್ ಬೇಡ ಅಂತ ಅನ್ನಿಸ್ತು, ಅದಕ್ಕೆ ನೀರನ್ನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಸೊ ಈಗ ನಾನು ಅದಕ್ಕೆ 1 ಟೇಬಲ್ ಸ್ಪೂನ್ ಪಾನಿಪುರಿ ಮಸಾಲಾನ ಹಾಕ್ಕೊಳ್ತಿದ್ದೀನಿ. ಕೆಲವೊಬ್ಬರು ಬರೀ ನೀರಿಗೆ ಪಾನಿಪುರಿ ಮಸಾಲಾನ ಸೇರಿಸಿ ಮಾಡ್ತಾರೆ, ನನಗೆ ಆ ಥರ ಇಷ್ಟ ಆಗೋದಿಲ್ಲ. ಅದರಿಂದ ನಾನು ಒಂದು ಸ್ವಲ್ಪ ಮಿಕ್ಸ್ ಎಲ್ಲ ನೆಕ್ಸ್ಟ್ ಆಮ್ಚೂರ್ ಪೌಡರ್ ಇಷ್ಟು ಹಾಕ್ಕೊತಾ ಇದ್ದೀನಿ. ಇದು ಹುಳಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹಾಕೊ. ಹುಳಿ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೀವು ಆಮ್ಚೂರ್ ಪೌಡರ್ ಹಾಕ್ಕೊಬೋದು. ನಾನಿಲ್ಲಿ ಬರೇ ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಚಾಟ್ ಮಸಾಲ 1 ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಉಪ್ಪು. ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊತಿದ್ದೀನಿ, ಆಮೇಲೆ ಬೇಕಾದ್ರೆ ನೋಡಿ ಹಾಕ್ಕೊಬೋದು, ಯಾಕಂದರೆ ಪಾನಿಪುರಿ ಮಸಾಲದಲ್ಲಿ ಉಪ್ಪಿರುತ್ತೆ ಜಾಸ್ತಿನೇ. ಒಂದು ಸ್ವಲ್ಪ ಹೊತ್ತು ಆ್ಯಕ್ಚುಲಿ ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಕೋಲ್ಡಾಗಿದ್ದಾಗ ಸರ್ವ್ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ನನಗೆ ಒಂದು ಸ್ವಲ್ಪ ಹುಳಿ ಬೇಕು ಅನ್ನಿಸ್ತು, ಇನ್ನು ಅರ್ಧ ಟೇಬಲ್ ಸ್ಪೂನಷ್ಟು ಆಮ್ಚೂರ್ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ನೀವು ನಿಂಬೆಹಣ್ಣು ಹಾಕ್ಕೊಬೋದು, ಇಲ್ಲ ನೀವು ಇದು ಹುಣಸೆಹಣ್ಣು ಕೂಡ, ಹುಣಸೆಹಣ್ಣು ರಸನ ಹಾಕ್ಕೊಬೋದು. ನಾನಿಲ್ಲಿ ಸ್ವೀಟ್ ಚಟ್ನಿ ಮಾಡ್ಕೊತಿಲ್ಲ, ಯಾಕಂದರೆ ನಮ್ಮ ಮನೇಲಿ ಸ್ವೀಟ್ ಯಾರಿಗೂ ಇಷ್ಟ ಆಗೋದಿಲ್ಲ. ನೆಕ್ಸ್ಟು ಸ್ಟಫಿಂಗ್ಗೆ ನಾನು ಬಾಯ್ಲ್ಡ್ ಪೊಟೆಟೋಸನ್ನ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೀವು ಇದಕ್ಕೆ ಕಾಬೂರು ಕಡಲೆ, ಬಟಾಣಿ ಏನು ಬೇಕಾದ್ರೂ ಹಾಕ್ಕೊಬೋದು. ನಾನು ಬರೇ ಪೊಟೆಟೋಸ್ನ ತೊಗೊಂಡಿದ್ದೀನಿ. ಇದು ಸಡನ್ ಪ್ಲ್ಯಾಂಡ್ ಆಗಿರೋದ್ರಿಂದ ನಾನು ಅದನ್ನು ನೆನ್ಸೋಕೆ ಆಗಲಿಲ್ಲ. ನೀವು ಬೇಕಾದ್ರೆ ನೆನೆಸಿ ಆಮೇಲೆ ಬೇಯಿಸಿ ಹಾಕ್ಕೊಬೋದು. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಚಾಟ್ ಮಸಾಲ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಸೊ ನಾನು ಇದಕ್ಕೆ ಆನಿಯನ್ ಆ್ಯಡ್ ಮಾಡ್ತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕೊರಿಯಾಂಡರ್. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಪಾನಿ, ಸ್ಟಫಿಂಗ್, ಪೂರಿ ಎಲ್ಲ ರೆಡಿಯಾಗಿದೆ. ನನಗೆ ಒಂದು ಸ್ಪೂನ್ ಸ್ಟಫಿಂಗ್ನ ಪಾನಿಗೆ ಹಾಕ್ರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ಖಾರ ಬೂಂದಿ ಬೇಕಾದ್ರೆ ಹಾಕ್ಕೊಬೋದು, ನನಗೆ ಇಷ್ಟ ಆಗುತ್ತೆ. ಅದರಿಂದ ನಾನು ಈಗ ಟ್ರೈ ಮಾಡೋಣ.
ಹೋಲ್ ಸ್ವಲ್ಪ ಚಿಕ್ಕ ಮಾಡಬೇಕಿಲ್ಲ. ಯಾಕೋ ನೀಟಾಗಿ. ಸೊ ಇವತ್ತು ನಾನು ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಗೋಲ್ಗಪ್ಪ ಚಾಲೆಂಜ್ ಮಾಡ್ತಾಯಿದ್ದೀವಿ. ಸೊ ಇವಾಗ ನಮ್ಮಿಬ್ಬರು ಪ್ಲೇಟಲ್ಲೂ 12 12 ಇದೆ, ಹಾಗೆ ಫಿಲ್ಲಿಂಗ್ ಕೂಡ ಇದೆ.
ಥೋಡ ಥೋಡ ಹಾಕು.
ಈಗ ಫಿಲ್ಲಿಂಗು ಮತ್ತು ಗೋಲ್ಗಪ್ಪ ಇಷ್ಟನ್ನು ಖಾಲಿ ಮಾಡಿರಬೇಕು.
ಬೇಡ ನೀನು ಬೇಡ.
ಸೋತವ್ರಿಗೆ ಪೆನಾಲ್ಟಿ ಇರುತ್ತೆ. ಏನಂದರೆ ಒಂದು ಗೋಲ್ಗಪ್ಪನ ಅದಕ್ಕೆ ಪೊಟೆಟೊ ಹಾಕ್ಕೊಂಡು ಖಾರದ ಪುಡಿ ಹಾಕ್ಕೊಂಡು ತಿನ್ನಬೇಕು.
ನಾನು ಯಾಕೆ ಹಂಗೆ ಮಾಡ್ತಾ ಇದ್ದೀನಿ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅವ್ರು ಹಾಕ್ಬೇಕಾದ್ರೆ ಬಾಯಲ್ಲಿ ನೀರು ಬರಬಾರ್ದು.
ಟ್ವಿಸ್ಟ್ ಏನಂದರೆ ಪಾನಿ ಹಾಕ್ಕೊಂಬಾರ್ದು, ಸುಕ್ಕ ತಿನ್ನಬೇಕು.
ನನಗಂಗೆ ಮಾಡಿದ್ದಲ್ಲ.
ಆಹಾ, ಸುಕ್ಕ ತಿನ್ನಬೇಕು. ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು. ಸೋತೋರು
ಪೆಂಡಿಂಗ್ ಪೆಂಡಿಂಗ್ ಇರಲಿ.
ಹ್ಞೂ,
ಪೆಂಡಿಂಗಲ್ಲಿ ಇಟ್ಕೋ.
ಒಂದು ಅಯ್ಯೋ, ನಿಮ್ದೇ ಇಟ್ಕೊಡ್ರಿ ಅಮ್ಮ.
ಇಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಎರಡು ಇಡು.
ನಿಂದೇ ಮಿಕ್ಕುತ್ತೆ ತಾನೇ?
ಬಿಡು, ಎರಡು ಬಿಡು.
ಹಾಂ, ಸೊ ಸೋತವ್ರಿಗೆ ಅದು ಪೆನಾಲ್ಟಿ.
ಒಂದಿಡೋಣ. ಒಂದೇ
ಸುಕ್ಕ ಅಚ್ಚು ತುಂಬ ಡಿಸ್ಟರ್ಬ್ ಮಾಡ್ತಾವೆ. ಸುಕ್ಕ ತಿನ್ನಬೇಕು, ಪಾನಿ ಹಾಕೊಳ್ಳೋಂಗಿಲ್ಲ.
ತಿನ್ನು. ನಾನು
ಸೊ ಈಗ ತಡಿ, ನೀನು ಹಿಂಗೆ ಆಗಿಂದ ಮಾಡ್ತಿದ್ಯಾ?
ನೀನು ಎಷ್ಟೊತ್ತು ತಗೊಂತೀಯ?
3,
ಸ್ಟಾರ್ಟ್ ಅಂತ ಹೇಳ.
ಶೂ ಏ
2, 1 ಸ್ಟಾರ್ಟ್.
ನನಗೊಂಚೂರು ಕೊಡ್ಬೇಕಲ್ಲ ನೀವಮ್ಮ ನೋಡಿ. ಓ, ಇವತ್ತೆಲ್ಲ ತಿಂತದ್ ಬಿಡು, ನೀನೇ ವಿನ್ನರು. ಓ, ಇವ್ರು ಜಂಜಾಡ್ತಾರೆ, ನಮಗೂ ತಿನ್ನಕ್ಕೆ ಆಯ್ತಿಲ್ಲ. ಚೂ ಅದ್ರಲ್ಲೇ
ಹ್ಞೂ,
ಹ್ಞೂ ಹ್ಞೂ
ಅದು ಆಗ್ತಾ ಇರುತ್ತೆ, ತೋರ್ಸುತ್ತೆ. ಬನ್ನಿ, ಚೆನ್ನಾಗಿ ಮಾಡ್ಕೊತಾರೆ.
ಬೇಗ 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 ಸೌಮ್ಯ, ಬೇಗ. ಸೌಮ್ಯ ಸೌಮ್ಯ ಸೌಮ್ಯ.
ಅಕ್ಕ ಇಲ್ಲ, ಅಮ್ಮ ಇಲ್ಲ.
ಸೌಮ್ಯ ಸೌಮ್ಯ ಸೌಮ್ಯ, ನೀನು ಅಕ್ಕ.
ಏ, ನನ್ಗೆ ಯಾರು ಇಲ್ಲ ಅಮ್ಮ ಅಂತ ಹೇಳೋದು. ಏಯ್, ಏ, ಅದ್ ಬೇಕು ಬೇಕದು. ಓಹೋ, ಯಾರಪ್ಪ ಅದು?
ಅಂಕಿತ ಅಂಕಿತ ಅಂಕಿತ.
ಆಹಾ, ಅಲ್ಲಲ್ಲಲ್ಲ. ಏ ಬಾ, ಹಾಕ್ತೀನಿ. ತಿಂದೆ ಬಿಟ್ಟ.
ನಗಂಗಿಲ್ಲ ಬಾ.
ತಿಕ್ಲಿ ಅನ್ನೋದಲ್ಲ ಕರ್ಚಿತ. ಓ, ಮೋಸ ಆಮೇಲೆ ಮಾಡಿರ್ಬೇಕಲ್ಲ.
ವಿನ್ನರ್ is ಸೌಮ್ಯ. ಆ ಮಾಡು.
ಬಾಯಲ್ಲಿ ಖಾಲಿ ಮಾಡಿರ್ಬೇಕು, ಅದೇ ಮೇನು.
ಅಚ್ಚುಕಟ್ಟಾಗಿ ತಿನ್ನೋದ್ಬಿಟ್ಟು ಚಾಲೆಂಜ್ ಅಂದ್ಬಿಟ್ಟು.
ಖಾಲಿ ಮಾಡಬೇಕು.
ಅದೆಲ್ಲ ಲೆಕ್ಕಕ್ಕಿಲ್ಲ.
ಲೆಕ್ಕಕ್ಕೈತೆ ಅಂತ ಹೇಳಿರೋದು ಹೇಳು.
ಅದೆಲ್ಲ
ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ.
ಹೇಳೈತೆ
ಹೇಳಿಲ್ಲ.
ಅದು ಲೆಕ್ಕಕ್ಕಿಲ್ಲ.
ಹೇಳೈತೆ ಹೇಳೈತೆ.
ಹೇಳಿಲ್ಲ.
ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ.
ನಾನು ಜಾಸ್ತಿ ಹಾಕೊಂಡಿದ್ದೆ. ಅದು ಲೆಕ್ಕಕ್ಕೈತೆ ಅಂತ ಹೇಳಿದ್ರೆ ನಾನು ಜಾಸ್ತಿ ಅಂತ ಹಾಕೊಂಡು ತಿಂದ್ಬಿಡ್ತಿದ್ದೆ.
ಅದೇನೆ.
ಇಲ್ಲ, ಅಕ್ಕ ಹೇಳ್ತಾರೆ ಲೆಕ್ಕಕ್ಕೈತೆ ಅಂತ ಅದೇ ಹೇಳ್ತು.
ಹಾಂ.
ಆ!
ಇಲ್ಲ, ವಿನ್ನರ್ is ಸೌಮ್ಯ. ಹಾಂ, ಇಲ್ಲ ಇಲ್ಲ.
ರೀ, ನೋಡ್ರಿ.
ಇಲ್ಲ ಇಲ್ಲ ಬಿಡು, ನುಗ್ಬಿಟ್ಟು.
ಅಮ್ಮ ವಿನ್ನರು ಯಾರಿಗ್ ಗೊತ್ತಲ್ಲ.
ಹಾಂ.
ಇದು ಅಂಕಿತಂಗೆ.
ಖಾರದ ಪುಡಿ.
ಖಾರದ ಪುಡಿ.
ಬೇಡ ಬಿಡು.
ಪೊಟ್ಯಾಟೊ ಇದೆ.
ಪೊಟ್ಯಾಟೊ ಖಾಲಿ.
ಅದಕ್ಕೆ ತಿನ್ಬಿಟ್ರಲ್ಲ ಎಲ್ಲ. ಕೊಡು, ಒಂದು ಕೊಡ.
ಪೊಟ್ಯಾಟೊ ಇಲ್ಲ.
ಕೊಟ್ರೆ ನಾನು ಇಲ್ಲ, ಅಂಥದ್ದು ಇಲ್ಲ. ಆಯ್ತು ಬಿಡು, ಅದು ಬೇಡ, ಹೊಟ್ಟೆ ಹಾಳಾಯ್ತದೆ. ವಿನ್ನರ್ is
ವಿನ್ನರ್ಗೆ ಅದು ಕೊಟ್ಬಿಡಿ.
ಖಾರ ಆಗ್ಬಿಟ್ಟೈತೆ.
ಅಚ್ಚು, ಒಂದು ಕೊಡು.
ವಿನ್ನರು.
ಫುಲ್ ತುಂಬು, ಇನ್ನೂ ತುಂಬು. ಹಾಂ, ಏನು ಬೆಡ್ಸ್ ಏನು ಕಟ್ಟಿದ್ರಿ?
ಅದೇ.
ಅದೇ ಇವಾಗ ಖಾರದ ಪುಡಿ ಬದಲು ಬೇರೆ ಕೊಡ್ತೀನಿ. ಕೈ ತೊಳ್ಕೊ ಬರ್ತೀನಿ ಒಂದು ನಿಮಿಷ. ಕೈ ತೊಳ್ಕೊ ಬಂದು ನೆಕ್ಸ್ಟ್ ಅವಳಿಗೆ ಏನು ಪನಿಷ್ಮೆಂಟ್ ಕೊಡ್ತೀನಿ. ಖಾರದ ಪುಡಿ ಬೇಡ, ಹೊಟ್ಟೆ ಹಾಳಾಯ್ತದೆ ಅಂತ.
ಸೊ ಫೈನಲಿ ಚಾಲೆಂಜಲ್ಲಿ ನಮ್ಮಮ್ಮ ವಿನ್ ಆಗಿಬಿಟ್ರು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಮ್ಮ ವಿನ್ ಆಗ್ತಾರಂತ. ಯಾಕಂದರೆ ನಾವು ವಾರಕ್ಕೆ ಒಂದು ಸಲ ಆದರೂ ಗೋಲ್ಗಪ್ಪ ತಿನ್ಕೊಂಬರೋಕ್ಕೆ ಪಪ್ಪನ ಜೊತೆ ಹೋಗ್ತಿದ್ವಿ. ಬಟ್ ಅನ್ಎಕ್ಸ್ಪೆಕ್ಟೆಡ್ ವಿನ್ ಆಗಿಬಿಟ್ರು ನಮ್ಮ ಮಮ್ಮಿ. ನಮ್ಮಮ್ಮನ ಬಾಯಿ ತುಂಬ ಚಿಕ್ಕ, ಅಂದರೆ ಚಿಕ್ಕಕ್ಕಿಂತ ಜಾಸ್ತಿ ಬಾಯಿ ಓಪನ್ ಮಾಡೋಕ್ಕಾಗಲ್ಲ. ಅದು ಹೆಂಗೆ ತಿಂದರು ಆ ಪಾನಿಪುರಿ, ಅಷ್ಟು ದೊಡ್ಡ ಇತ್ತು ಆ ಪೂರಿ. It's okay, ಏನಾಗಲ್ಲ, ನಮ್ಮಮ್ಮ ವಿನ್ ಆದರು. ಆದರೆ ನಾವು ಹೇಳ್ದಂಗೆ ಪೆನಾಲ್ಟಿ ನನಗೆ ಅದನ್ನು ಕೊಡಲಿಲ್ಲ. ಯಾಕಂದರೆ ಹೊಟ್ಟೆ ಹಾಳಾಗುತ್ತೆ, ನಾಳೆ ಸ್ಕೂಲಿದೆ ಅಂತ ಬೇಡ ಅಂದರು. ಅದಕ್ಕೆ ಇನ್ನೇನು ಮಾಡೋದು, ಬೇರೆ ಪೆನಾಲ್ಟಿ ಕೊಡೋಣ ಅಂತ ಡಿಸೈಡ್ ಮಾಡಿ ನಮ್ಮಮ್ಮ ಏನಂದರು, ಒಂದು ವಾರ ಮಾತಾಡೋಂಗಿಲ್ವಂತೆ, ಬರೀ ಓದೋದಷ್ಟೇ ಅಂತೆ, ಏನೂ ಮಾತಾಡೋಂಗಿಲ್ಲ. ಇದಂತೂ ನನ್ನ ಕೈಲಿ ಆಗದೆ ಇರೋ ಚಾಲೆಂಜ್. ನಮ್ಮಪ್ಪ ಬೇಡವೇ ಬೇಡ ಅಂದರು. ಯಾಕಂದರೆ ನಮ್ಮಪ್ಪಂಗೆ ನಾನು ವಟ ವಟ ಅಂತ ಇರಬೇಕು. ಅದಕ್ಕೆ ಫೈನಲ್ ಡಿಸೈಡ್ ಏನು ಮಾಡಿದ್ವಿ, ಪಾತ್ರೆ ತೊಳಿಬೇಕು ಅಂತ ನಮ್ಮಮ್ಮ ಡಿಸೈಡ್ ಮಾಡಿದ್ರು. ಕೊನೆಗೆ ಇನ್ನೇನು ಮಾಡೋದು, ತೊಳೆದೆ. ಬಟ್ ಚೆನ್ನಾಗಿತ್ತು ಚಾಲೆಂಜು. ಚಿಟ್ ಚಾಟ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ನಿಜವಾಗ್ಲೂ ಕ್ಯಾಮ್ರಾ ಆನ್ ಆಗಿರೋದು ನಾವು ಮರ್ತೇ ಹೋಗಿದ್ವಿ. ಆ ಥರ ಫುಲ್ಲು ಮಾತಾಡ್ಕೊಂಡು ಕೂತಿದ್ವಿ.
ಏನು ರೀ?
ಯಾಕೆ ಪನಿಷ್ಮೆಂಟ್ ತಗೋಬೇಕು?
ಆ? ಅಲ್ಲ, ಡೈಲಿ ಹೋಗಿ ನಿಮ್ಮ ಅಪ್ಪನ ಜೊತೆ ಗೋಲ್ಗುಪ್ಪ ತಿನ್ನಕ್ ಹೋಯ್ತೆ, ಇವಾಗ ಸೋತೋದೆ.
ಹ್ಞೂ, ಬೇಡ ಪೌಡ್ರು.
ನಾವು ಅದು ಒಫಿಷಿಯಲ್ ಥರ ಗೋಲ್ಗಪ್ಪ ತಿನ್ಕೊಬರೋದು.
ಅಫಿಷಿಯಲ್ ತರ ಗೋಲ್ಗುಪ್ಪನ ಏನೋ ನೀನು ಚಾಲೆಂಜ್ ಹಾಕಿದ್ಮೇಲೆ ಹೆಂಗ್ ತಿಂತೀಯ ಅನ್ನೋದು ನಮಗೆ ಗೊತ್ತಿಲ್ಲ ಅಲ್ವಾ ರೀ?
ಹೌದು ರೀ.
ಮೋಸಗಿಸ ಮಾಡಿದ್ದ ಕಡಿಮೆ ಪೂರಿ ತೊಗೊಂಡು.
ಇಲ್ಲ.
ಆಹಾ, ಏನ್ ಹೇಳ್ತೀಯ? ಇಬ್ರು ಲೆಕ್ಕ ಹಾಕ್ಬಿಟ್ಟಲ್ವರಿ.
ಹೌದು ರೀ.
ಚೆನ್ನಾಗಿತ್ತು ಚಾಲೆಂಜು.
ನೀನು ಮಾಡಿದೆ.
ಗೋಲ್ ಗುಪ್ಪನು ಚೆನ್ನಾಗಿತ್ತು.
ನೋಡು, ಹೊಟ್ಟೆ ಎಲ್ಲ ಒಂಥರ ಏನೂ ಆಗಲಿಲ್ಲ. ಅಲ್ಲಿ ತಿಂತೀರಾ? ಥೂ, ಅವು ಯಾವಾಗ ಆಲೂಗೆಡ್ಡೆ ಬಂತೆ ನೋಡ್ದಾ?
ಇಲ್ಲ, ನಾವು ಹೊಸ ಅಡ್ಡ ಕಂಡಿಡ್ಕೊಂಡಿದ್ದೀವಿ. ಸಕ್ಕತ್.
ಚೆನ್ನಾಗಿ ಮಾಡ್ತಾನೆ.
ಈ ಅಡ್ಡ ಬಿಟ್ಬಿಟ್ರಾ?
ಟೇಸ್ಟು
ಬೇರೆ ಅಡ್ಡ ಈಗ.
Full fresh.
ಗೋಲ್ಗುಪ್ಪ ತಿನ್ನೋಕೈತೆ ಬೀದಿಲಿ.
ಫೋನ್ ಒಂದ್ಸಲ ನೋಡು, ರೆಕಾರ್ಡ್ ನೋಡು ಒಂದ್ಸಲ.
ನಂಗೆ ಗೊತ್ತು ರೆಕಾರ್ಡ್ ಆಯ್ತಾ ಅದಂತ.
ಇಲ್ಲಿ ಪರವಾಗಿಲ್ಲ ಆದ್ರೆ.
ಆಹಾ. ಅಲ್ಲ, ವಿಡಿಯೋ ನೋಡು ಒಂದ್ಸಲ, ಮೋಸ ಮಾಡಿರ್ತೈತ ಅಮ್ಮ.
ಇಲ್ಲ,
ನಾನು ಇಲ್ಲ ಇಲ್ಲ, ಚಾನ್ಸೇ ಇಲ್ಲ. ಹಾ ಹಾ.
ಇಲ್ಲ.
ಮೋಸ ಮಾಡಿಲ್ಲ.
ಏ, ಇಲ್ಲ, ಮಾಡೈತೆ, ನಿಜ ಮಾಡೈತಕ್ಕ.
ಮೋಸ ಮಾಡಿಲ್ಲ. ಏನ್ ಮಾಡಿದ್ನಮ್ಮ?
ಆಗ್ತೆ ಪೂರಿ ನೀನ್ ಎತ್ತಿ ನಾನು ನೋಡ್ದೆ.
ಏ ಇಲ್ಲ, ಅವಳು ಹಾಕಿದ್ ನನ್ಗೆ. ಅವಳು ಹಾಕಿದ್ಲು, ನಾನ್ ತಿರ್ಗಾ ವಾಪಸ್ ಅವಳಿಗೆ ಹಾಕ್ತೆ. ಹಾ, ಏನ್ ಅಷ್ಟೊಂದು ದಡ್ಡಿ ಅನ್ಕೊಬಿಟ್ಟ.
ಹೌದು.
ಬರೇ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ 175 ಸಬ್ಸ್ಕ್ರೈಬರ್ಸ್ ಆಗಿದೆ. ಹೀಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಸಪೋರ್ಟ್ ಮಾಡಿ, ಮರಿಬೇಡಿ. ಆ್ಯಂಡ್ ಆಲ್ಸೋ ಇದು ವಿತೌಟ್ ಫಿಲ್ಟರ್, ನಾವು ಹೇಗಿರ್ತೀವಿ ಮನೇಲಿ ಹೀಗೆ, ಅಂದರೆ ಹಾಗೆ ವಿಡಿಯೋ ಮಾಡೋಣ ಅಂತೇಳಿ ಮಾಡಿದ್ದಿದ್ದು. ನಾವು ಹೀಗೆ ಮಾತಾಡಿಕೊಂಡು ಊಟ ಮಾಡಬೇಕಾದ್ರೂ ಅಷ್ಟೇ ಹೀಗೆ ಫುಲ್ಲು ಫ್ರೆಂಡ್ಲಿಯಾಗಿ ಮಾತಾಡ್ಕೊಂಡಿರ್ತೀವಿ. ನಿಜವಾಗ್ಲೂ ನಾವು ಕ್ಯಾಮ್ರಾ ಆನ್ ಆಗಿದ್ದಿದ್ದು ಲಿಟ್ರಲಿ ಮರ್ತೇ ಹೋಗಿದ್ವಿ ಚಾಲೆಂಜ್ ಇದೆಲ್ಲ. ಸೊ ಈ ವಿಡಿಯೋ ತುಂಬಾ ನನಗಿಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you for watching.